A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಿನ್ಸಿಪಾಲ್ಗಾಗಿ ವಿದ್ಯಾರ್ಥಿಗಳ ಪ್ರತಿಭಟನೆ. ವಿಜಯಪುರ ಜಿಲ್ಲೆಯ ಮನಗೂಳಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಎದುರು ಪ್ರತಿಭಟನೆ. ಪ್ರಿನ್ಸಿಪಾಲ್ ಸಚಿನ್ ಪಾಟೀಲ್ ಬೇಕು ಅಂತ ಘೋಷಣೆ. ಸಚಿನ್ ಪಾಟೀಲ್ ವರ್ಗಾವಣೆ ಮಾಡಿದ್ದನ್ನು ಖಂಡಿಸಿ ವಿದ್ಯಾರ್ಥಿಗಳು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಹಳೆಯ ಪ್ರಿನ್ಸಿಪಾಲ್ ಸಚಿನ್ ಪಾಟೀಲ್ ಬೇಕು ಅಂತ ಆಗ್ರಹ ಮಾಡಿದ್ದಾರೆ. ಬಡ ವಿದ್ಯಾರ್ಥಿಗಳು ಕಾಲೇಜಿನ ಅಭಿವೃದ್ಧಿಗಾಗಿ ಕೆಲಸ ಮಾಡಿದ್ದಾರೆ, ಅದಕ್ಕಾಗಿ ನಮಗೆ ನ್ಯಾಯ ಒದಗಿಸುವಂತೆ ಒತ್ತಾಯ ಮಾಡಿದ್ದಾರೆ.
ಹೆಚ್ಚಿನ ಅಭಿವೃದ್ಧಿ ಒತ್ತು ಕೊಟ್ಟರೆ ಕಾಲೇಜು ಮತ್ತು ಹುಡುಗರಿಗೆ ರೊಕ್ಕ ಸಹಾಯ ಮಾಡ್ಯಾರ ಪ್ರಿನ್ಸಿಪಾಲ್ರು. ಮತ್ತು ಪ್ರಿನ್ಸಿಪಾಲ್ರು ಮತ್ತು ನಮ್ಮದು ಕಾಲೇಜ್ ಅಭಿವೃದ್ಧಿ ಬೆಳೆಸ್ಲಾಕ ಸಹಾಯ ಮಾಡ್ಯಾರ ಪ್ರಿನ್ಸಿಪಾಲ್ರು. ಮತ್ತು ಹಾಸ್ಟೆಲ್ ಮಾಡ್ಯಾರ, ಒಳ್ಳೆ ಅಭಿವೃದ್ಧಿ ಹೊಂಟದ, ಅವ್ರನ್ನೇ ಮುಂದುವರ್ಸ್ಬೇಕಂತೇಳಿ ಮಾನ್ಯ ಕಮಿಷನರ್ ವಿನಂತಿ ಮಾಡ್ಕೋತೀವಿ. ಹಾಗೂ ನಮ್ಮ ಶಾಸಕರು ಹಾಗೂ ಮಂತ್ರಿಗಳಂತ ಸಮಯ ಶಿವಾನಂದ ಪಾಟೀಲ್ ಸಾಹೇಬರು ಇದಕ್ಕೆ ಮಧ್ಯಸ್ಥಿಕೆ ವಹಿಸಿ ಸಚಿನ್ ಪಾಟೀಲ್ ಸಾಹೇಬರು ಮುಂದುವರ್ಸ್ಬೇಕಂತೇಳಿ ಕಳಕಳಿ ವಿನಂತಿ ಮಾಡ್ಕೋತೀವಿ.
ಈ ಕಾಲೇಜ್ ಅಂತೂ ಮೊದಲ ಅಲ್ಲಿ ಉರ್ದು ಸಲಾಗಿತ್ತು. ಇಲ್ಲಿ ಇಷ್ಟೆಲ್ಲ ಬಿಲ್ಡಿಂಗ್ ಮಾಡಿ ಇಷ್ಟೆಲ್ಲ ಕಟ್ಟಿಸಿ ಊರೊಳಗೆ ಹೋಗಿ ಎಲ್ಲ ಪ್ರಾಧ್ಯಾಪಕರು ಸಚಿನ್ ಸರ್ ಹೋಗಿ ಇಷ್ಟೆಲ್ಲ ಅಡ್ಮಿಷನ್ ಮಾಡ್ಸ್ಯಾರ. ಇಲ್ಲಿ ಹೆಚ್ಚು ಅಡ್ಮಿಷನ್ ಮಾಡಿದ ಕಾರಣನೇ ಸಚಿನ್ ಸರು. ಅದೊಂದು. ಮತ್ತು ಇದು ಕಾಲೇಜ್ ಬೆಳಿಬೇಕಂದ್ರೆ ಹೋದ ಸತಿ ಒಂದು ಯುವ ಸಂಭ್ರಮ ಅಂತ ಇವೆಂಟ್, ದೊಡ್ಡ ಇವೆಂಟ್ ಮಾಡಿದ್ರು. ಅದರಿಂದ ಎಷ್ಟೋ ಊರಿಗೆ ಹೋದೇವಿ, ಎಷ್ಟೋ ಕಾಲೇಜ್ಗಳಿಗೆ ಹೋಗಿ ವಿಸಿಟ್ ಮಾಡಿದೇವಿ. ಅದರಿಂದ ಇಲ್ಲಿ ಈ ಕಾಲೇಜ್ ಇಲ್ಲಿ ಇಂಥಲ್ಲಿ ಐತಿ ಅನ್ನೋದು ಗೊತ್ತಾಗೈತಿ. ಆ ಸರ್ ಅಂತ ಈ ಬೆಳವಣಿಗೆ ಆಗೈತಿ ಅನ್ನೋದು ನಮಗೆ ಕಳಕಳಿ ಮಾಡ್ಕೋತೀವಿ. ನಮಗೆ ಸಚಿನ್ ಸರೇ ಬೇಕು.
ಸಾಂಸ್ಕೃತಿಕ ಸೌರಭ ಅಂತ ಏನ್ ಮಾಡಿದ್ರು. ಇದು ನಮ್ಮ ಡಿಗ್ರಿ ಕಾಲೇಜ್ ಏನದ ಆರ್ಟ್ಸ್, ಕಾಮರ್ಸ್, ಸೈನ್ಸ್, ಅದ್ರ ಜೊತೆಗೆ MCA, BCA ಇವೆಲ್ಲ ಪರ್ಮಿಷನ್ ಅದ. ಅವ್ರು ಏನ್ ಮಾಡಿದ್ರು ಬಂದು ಈ ಮೊನ್ನೆ ತಮ್ಮದಷ್ಟೇ BA ಮಕ್ಕಳಿಗೆ ಅವ್ರಿಗೆ ಒಡೆದಾಳೋ ರೀತಿ BAದವ್ರಿಗೆ ಅಷ್ಟೇ ಒಂದು ಬ್ಯಾನರ್ ಕಟ್ಟಿ ಅವ್ರದ್ದು ಅದು ಹಾರಿಸೋದು. ಅಂದ್ರೆ BCom ಬೇರೆ, BA ಬೇರೆ, BSc ಬೇರೆ, ಅಂದ್ರೆ ಹಿಂಗೆ ಒಡೆದಾಳೋ ನೀತಿ. ಅಂದ್ರೆ ಅವರು ಇಡೀ ಕಾಲೇಜಿನನ್ನ ಒಕ್ಕಟ್ಟಾಗಿ ತಗೊಂಡು ಹೋಗುವಂತ ಶಕ್ತಿ ಅವ್ರ ಹತ್ತಿರಲಿಲ್ಲ. ಆ ಒಡೆದಾಳೋ ನೀತಿ ಅದ. ಅದಕ್ಕೆ ನಮ್ಮ ಏನದ ಮಠಪತಿ ಸರ್ ನಮಗೆ ಬೇಡ, ಆ ಮಠಪತಿ ಸರ್ ನೀವು ಚಾರ್ಜ್ ಕೊಡಬಾರ್ದು. ಇವತ್ತು ನಾವು ಏನದ ಮೊದಲಿನ ಪ್ರಿನ್ಸಿಪಾಲ್ ಸಚಿನ್ ಸರ್ ಅದಾರ, ಅವ್ರಿಗೆ ಮುಂದುವರ್ಸ್ಬೇಕಂತೇಳಿ ನಾವು ಕಳಕಳಿ ವಿನಂತಿ ಮಾಡ್ತೀವಿ. ಎಲ್ಲ CDC ಸದಸ್ಯರು, ಊರಿನ ಹಿರಿಯರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರೂ ಕಳಕಳಿ ಮನವಿ ಮಾಡ್ತೀವಿ.
ಧಿಕ್ಕಾರ ಧಿಕ್ಕಾರ, ಬೇಕೇ ಬೇಕು, ಬೇಕೇ ಬೇಕು, ಪಾಟೀಲ್ ಸರ್ ಬೇಕು, ಬೇಕೇ ಬೇಕು, ಮೊದಲಿನ ಪ್ರಿನ್ಸಿಪಾಲ್ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ. ಕಮಿಟಿಗೆ ವಿರುದ್ಧವಾಗಿ ನಡೆಯತಕ್ಕಂತ ಮಠಪತಿ ಅವರಿಗೆ ಧಿಕ್ಕಾರ ಧಿಕ್ಕಾರ,
ಮಡ್ಪತ್ ಸರ್ಗೆ ಧಿಕ್ಕಾರ. ಸದಸ್ಯರಿಗೆ ಗೌರವ ಕೊಡಲಾರ್ದಂತ ಮಡ್ಪತ್ ಸರ್ಗೆ ಧಿಕ್ಕಾರ. ಮಕ್ಕಳಿಗೆ ಮಾರ್ಕ್ಸ್ ಹಾಕುದ್ರಂತ ಧಮಕಿ ಹಾಕುತ್ತಿರುವ ಮಡ್ಪತ್ ಸರ್ಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.